Hi friends, welcome to Kannada moral stories. Surya ಒಬ್ಬ ಶ್ರೀಮಂತ ವ್ಯಾಪಾರಿ. ಒಂದು ದಿನ ಆತ ಬೆಳಿಗ್ಗೆ ಕಾಫಿ ಕುಡಿಯುತ್ತಾ ಪೇಪರ್ ಓದುತ್ತಿದ್ದನು. ಆಗ ಅವರ ಮಗನಾದ ರಾಹುಲ್ನ ಸ್ನೇಹಿತ ಅವನನ್ನು ಹುಡುಕಿಕೊಂಡು ಮನೆಗೆ ಬರುತ್ತಾನೆ. ತನ್ನ ಮಗ ಮತ್ತು ಅವರ ಸ್ನೇಹಿತ ತುಂಬಾ ಪ್ರೀತಿಯಿಂದ ಆತ್ಮೀಯತೆಯಿಂದ ಮಾತನಾಡುತ್ತಿದ್ದರು. ಇದನ್ನು ಗಮನಿಸಿದ ಅವರಿಗೆ ಅವರ ಬಾಲ್ಯದ ಸ್ನೇಹಿತನ ನೆನಪಾಗುತ್ತದೆ. ಆಗ ನಾನು ಕೂಡ ನನ್ನ ಸ್ನೇಹಿತನನ್ನು ಭೇಟಿಯಾಗಬೇಕೆಂದು ಅಂದುಕೊಳ್ಳುತ್ತೇನೆ. ತಕ್ಷಣವೇ ಮನೆಯೊಳಗೆ ಹೋಗಿ ಹೆಂಡತಿಗೆ ಹೀಗೆ ಹೇಳುತ್ತಾನೆ, ನಾನು ನನ್ನ ಸ್ನೇಹಿತನನ್ನು ಭೇಟಿಯಾಗಲು ಹಳ್ಳಿಗೆ ಹೋಗುತ್ತಿದ್ದೇನೆ, ನನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡು. ಆಗ ಅವನ ಹೆಂಡತಿ, ಆ ಸ್ನೇಹಿತರು ಯಾರು ಎಂದು ಕೇಳುತ್ತಾರೆ. ಆಗ ಸೂರ್ಯ ಹೇಳುತ್ತಾರೆ, ಹಳ್ಳಿಯಲ್ಲಿ ಮೋಹನ್ ನನ್ನ ಬಾಲ್ಯದ ಸ್ನೇಹಿತ ಇದ್ದಾನಲ್ಲ, ನಮ್ಮ ಮದುವೆ ಕೂಡ ಅವರೇ ಮಾಡಿದರು, ನಿನಗೆ ನೆನಪಿಲ್ಲವಾ? ತುಂಬಾ ವರ್ಷಗಳಾಯಿತು ನಾವು ಒಬ್ಬರನ್ನೊಬ್ಬರು ನೋಡಿ ಎಂದು ಹೇಳುತ್ತಾನೆ. ಅದಕ್ಕೆ ಅವನ ಹೆಂಡತಿ, ರೀ ನಾನು ಕೂಡ ಬರ್ತೀನಿ. ಸರಿ ಆಯಿತು, ನೀನು ಬೇಗ ಬೇಗ ನಿನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊ ಮತ್ತು ರಾಹುಲ್ಗೂ ಹೇಳೋಣ, ಅವನನ್ನು ಕರೆದುಕೊಂಡು ಹೋಗೋಣ ಎಂದು ಹೇಳುತ್ತಾರೆ. ರಾಹುಲ್, ನೀನು ಬೇಗ ಬಟ್ಟೆಗಳನ್ನು ಪ್ಯಾಕ್ ಮಾಡು, ನಾವೆಲ್ಲರೂ ಕುಟುಂಬ ಸಮೇತ ನನ್ನ ಸ್ನೇಹಿತರ ಮನೆಗೆ ಹೋಗೋಣ ಎಂದರು. ರಾಹುಲ್ ಮೊದಲು ನಿರಾಕರಿಸುತ್ತಾನೆ. ಆದರೆ ಅಪ್ಪ ಹೇಳುತ್ತಾರೆ, ನಾವು ಕುಟುಂಬ ಸಮೇತ ಹೋಗೋಣ, ನನ್ನ ಸ್ನೇಹಿತನಿಗೆ ತುಂಬಾ ಸಂತೋಷವಾಗುತ್ತದೆ ಎಂದು. ನನ್ನ ಸ್ನೇಹಿತನನ್ನು ನೀನು ಒಮ್ಮೆ ನೋಡುವಿಯಂತೆ ಎಂದಾಗ ಮಗ ಕೂಡ ಹೋಗಲು ರೆಡಿಯಾಗುತ್ತಾನೆ. ಮೂವರು ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ಅವರ ಸ್ನೇಹಿತನನ್ನು ನೋಡಲು ಹೊರಟರು. ದಾರಿಯಲ್ಲಿ ಇಪ್ಪತ್ತು ಲಕ್ಷ ಹಣವನ್ನು ಡ್ರಾ ಮಾಡಿ ತೆಗೆದುಕೊಳ್ಳುತ್ತಾರೆ ಸೂರ್ಯ. ಅದನ್ನು ನೋಡಿದ ಮಗ, ಅಪ್ಪ ಇಷ್ಟೊಂದು ದುಡ್ಡು ಏನಕ್ಕೆ ತೆಗೆದುಕೊಂಡಿದ್ದೀರಾ ಎಂದು ಕೇಳುತ್ತಾನೆ. ಅದನ್ನು ಕೇಳಿದ ತಂದೆ ಒಂದು ಚಿಕ್ಕ ಸ್ಮೈಲ್ ಮಾಡುತ್ತಾರೆ ಮತ್ತು ಹೀಗೆ ಹೇಳುತ್ತಾರೆ, ನನ್ನ ಸಾಲವನ್ನು ತೀರಿಸಲು. ಮಗನಿಗೆ ತುಂಬಾ ಆಶ್ಚರ್ಯವಾಗುತ್ತದೆ. ಯಾಕೆಂದರೆ ಸೂರ್ಯ ಒಬ್ಬ ದೊಡ್ಡ ಶ್ರೀಮಂತ ವ್ಯಾಪಾರಿ, ಆದ್ದರಿಂದ ಸಾಲ ಮಾಡುವ ಅಗತ್ಯ ನಮ್ಮ ತಂದೆಗೆ ಏನು? ಅವನಿಗೆ ಅರ್ಥವಾಗುವುದಿಲ್ಲ. ಆಗ ರಾಹುಲ್ ಕೇಳುತ್ತಾನೆ, ಅಪ್ಪ ನೀವು ಸುಳ್ಳು ಹೇಳ್ತಾ ಇದ್ದೀರಾ ತಾನೆ, ಅಥವಾ ನಮ್ಮ ಹತ್ರ ತಮಾಷೆ ಮಾಡ್ತಾ ಇದ್ದೀರಾ? ಸಾಲ ಮಾಡುವ ಅವಶ್ಯಕತೆ ನಿಮಗೆ ಏನಿದೆ? ಆಗ ಸೂರ್ಯ ಹೇಳುತ್ತಾನೆ, ಮಗನೇ ನೀನು ನಂಬದೇ ಇದ್ದರೂ ಇದೇ ಸತ್ಯ. ನೀನು ಒಂದು ಚಿಕ್ಕ ಕತೆ ಹೇಳುತ್ತೇನೆ ಕೇಳು, ನಂತರ ನನಗೆ ಸಾಲ ಇದೆಯಾ ಇಲ್ಲವಾ ಎಂದು ನೀನೇ ನಿರ್ಧಾರ ಮಾಡು ಎಂದು ಹೇಳುತ್ತಾನೆ. ಹೆಂಡತಿ ಮತ್ತು ಮಗ ಆಸಕ್ತಿಯಿಂದ ಕತೆ ಕೇಳುತ್ತಾರೆ. ನಾನು ಓದು ಮುಗಿಸಿ ಕೆಲಸಕ್ಕೆ ಎಂದು ತಿರುಗಾಡುತ್ತಿದ್ದೆ. ಅಂತಹ ಸಮಯದಲ್ಲಿ ನನ್ನ ಸ್ನೇಹಿತನಿಗೆ ಮದುವೆಯಾಗಿ ಸಣ್ಣ ಸಣ್ಣ ಇಬ್ಬರು ಮಕ್ಕಳಿದ್ದರು. ಅವರು ಗಂಡ ಹೆಂಡತಿ ತುಂಬಾ ಪ್ರೀತಿ ಮತ್ತು ಅನ್ಯೋನ್ಯತೆಯಿಂದ ಇದ್ದರು. ನಾನೆಂದರೆ ಅವರಿಗೆ ತುಂಬಾ ಪ್ರೀತಿ. ನನ್ನ ತಂದೆ ತಾಯಿಯರು ನಾನು ಸಣ್ಣವನಿರುವಾಗಲೇ ತೀರಿಕೊಂಡಿದ್ದರು. ನಾನು ಹೆಚ್ಚಿನ ಸಮಯವನ್ನು ಮೋಹನ್ ಜೊತೆನೇ ಕಳೆಯುತ್ತಿದ್ದೆ. ನಾನು ಅವರ ಕುಟುಂಬದ ಒಂದು ಭಾಗವೇ ಆಗಿದ್ದೆ. ನನಗೆ ಮದುವೆಯಾದ ವಯಸ್ಸು ಬಂದಿದ್ದರಿಂದ ನನ್ನ ಮದುವೆಯ ಬಗ್ಗೆ ಆಲೋಚಿಸತೊಡಗಿದರು ನನ್ನ ಸ್ನೇಹಿತ ಮೋಹನ್. ಒಬ್ಬ ಅಣ್ಣನಾಗಿ ನನ್ನ ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸಿದರು. ಅಕ್ಕಪಕ್ಕದವರೆಲ್ಲರೂ ಒಂದಾಗಿ ಸೇರಿ ನನ್ನ ಮದುವೆ ಮಾಡಿದರು. ಮದುವೆ ನಂತರ ನಾನು ಒಬ್ಬಂಟಿಯಲ್ಲ, ಈಗ ನನಗೆ ಒಂದು ಸಂಸಾರವಿದೆ, ಹಣದ ಅವಶ್ಯಕತೆಯೂ ಇರುತ್ತದೆ. ಆದರೆ ನನಗೆ ಇನ್ನೂ ಕೆಲಸ ಸಿಕ್ಕಿರಲಿಲ್ಲ. ಈ ವಿಷಯದ ಬಗ್ಗೆ ಮೋಹನ್ ಬಳಿ ಹೇಳಿದಾಗ, ಚಿಂತಿಸಬೇಡ, ನಾನಿದ್ದೇನೆ, ಎಲ್ಲ ಸರಿ ಹೋಗುತ್ತೆ ಎಂದು ಹೇಳುತ್ತಿದ್ದ. ಮತ್ತು ನನಗೆ ಎಲ್ಲ ಸಹಾಯವನ್ನು ಅವರೇ ಮಾಡುತ್ತಿದ್ದರು. ಯಾರು ಎಷ್ಟೇ ಸಹಾಯ ಮಾಡಿದರೂ ನಮ್ಮ ಕೆಲಸ ನಾವು ಮಾಡಲೇಬೇಕಲ್ಲವಾ?
ನಾನು ನಗರಕ್ಕೆ ಹೋಗಿ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಬೇಕು ಅಂದುಕೊಂಡೆ. ಆದರೆ ಅಲ್ಲಿಂದ ನಗರಕ್ಕೆ ಹೋಗಲು ಕೂಡ ನನ್ನ ಬಳಿ ದುಡ್ಡಿರಲಿಲ್ಲ. ಈ ವಿಷಯವನ್ನು ನನ್ನ ಸ್ನೇಹಿತ ಮತ್ತು ಅವರ ಹೆಂಡತಿಯ ಬಳಿ ನಾನು ಚರ್ಚಿಸಿದೆ. ನಾನು ಹೇಳಿದೆ, ನಮ್ಮದು ಸ್ವಲ್ಪ ಜಮೀನು ಇದೆಯಲ್ಲ, ಅದನ್ನು ಮಾರಿ ಬಂದ ದುಡ್ಡಿಂದ ನಾನು ನಗರಕ್ಕೆ ಹೋಗಿ ಏನೋ ಒಂದು ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತೇನೆ. ಆಗ ಅವರು ಹೇಳಿದರು, ಈಗ ಇದ್ದಕ್ಕಿದ್ದ ಹಾಗೆ ಜಮೀನು ಮಾರಾಟಕ್ಕಿಟ್ಟರೆ ತುಂಬ ಕಡಿಮೆ ರೇಟಿಗೆ ಕೇಳ್ತಾರೆ. ಜಮೀನು ಮಾರೋದು ಬೇಡ, ನಿನಗೆಷ್ಟು ಹಣ ಬೇಕಾಗುತ್ತೆ ಹೇಳು, ನಾನು ರೆಡಿ ಮಾಡ್ತೀನಿ ಅಂತ. ಆಗ ನಾನು ಸುಮಾರು ಹತ್ತು ಸಾವಿರ ಬೇಕು ಎಂದೆ. ಆಗ ಮೋಹನ್ ತನ್ನ ಹೆಂಡತಿಯ ಎಲ್ಲ ಒಡವೆಗಳನ್ನು ಅಡ ಇಟ್ಟು ಹತ್ತು ಸಾವಿರ ರೂಪಾಯಿಗಳನ್ನು ತಂದು ನನಗೆ ಕೊಟ್ಟರು. ಅದನ್ನು ತಿಳಿದ ನಾನು, ಏನಣ್ಣ ಇದೆಲ್ಲ ಯಾಕೆ ಎಂದು ಕೇಳಿದೆ. ಆಗ ಅವರು, ನೀನೇನು ಚಿಂತಿಸಬೇಡ, ಒಂದು ಬೆಳೆ ಚೆನ್ನಾಗಿ ಕೈಗೆ ಬಂದಾಗ ಎಲ್ಲ ಒಡವೆ ಬಿಡಿಸಿಕೊಂಡರೆ ಆಯಿತು. ನೀವು ಸಂತೋಷದಿಂದ ನಗರಕ್ಕೆ ಹೋಗಿ ಅಲ್ಲಿ ಒಳ್ಳೆಯ ಉದ್ಯೋಗ ಮಾಡಿ ಒಳ್ಳೆಯ ಜೀವನವನ್ನು ನಡೆಸಿ. ಈ ಹಣವನ್ನು ವಾಪಸ್ ನೀಡುವ ಅವಶ್ಯಕತೆ ಇಲ್ಲ. ನಾನು ನಿನ್ನ ಸ್ನೇಹಿತ, ನಿನಗೆ ದುಡ್ಡು ನೀಡುವ ಹಕ್ಕು ನನಗಿದೆ. ನಾನು ನಿನ್ನ ಅಣ್ಣ ಇದ್ದ ಹಾಗೆ. ನಿನ್ನ ಜೀವನ ರೂಪಿಸುವುದು ನನ್ನ ಕರ್ತವ್ಯ. ನೀನು ಎಲ್ಲೇ ಇದ್ದರೂ ಸುಖವಾಗಿರಬೇಕು, ಅದೊಂದೇ ನನ್ನ ಆಸೆ ಎಂದು ಹೇಳುತ್ತಾರೆ. ಅನಂತರ ನಾನು ನಿನ್ನ ತಾಯಿಯನ್ನು ಕರೆದುಕೊಂಡು ಬೆಂಗಳೂರಿಗೆ ಬಂದು ಬಿಟ್ಟೆ. ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡತೊಡಗಿದೆ. ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ದುಡಿಯುತ್ತಿದ್ದೆ. ನಾವು ನಿಧಾನವಾಗಿ ಕಾಸಿಗೆ ಕಾಸು ಕೂಡಿಟ್ಟು ಸಣ್ಣ ಪುಟ್ಟ ಕಂಪನಿಗಳನ್ನು ಶುರು ಮಾಡಿದೆವು. ಈಗ ನಾವು ನೀನು ನೋಡುತ್ತಿರುವ ಕಂಪನಿಗಳೆಲ್ಲ ಆ ರೀತಿ ಶುರು ಮಾಡಿದ್ದು. ಅನಂತರ ನನಗೆ ಸಮಯವೇ ಸಿಕ್ಕಲಿಲ್ಲ. ನಾನು ತುಂಬ ಬ್ಯುಸಿಯಾಗ್ಬಿಟ್ಟೆ. ಎಷ್ಟು ಬ್ಯುಸಿಯಾದೆ ಎಂದರೆ ನನಗೆ ಸಹಾಯ ಮಾಡಿದ ನನ್ನ ಸ್ನೇಹಿತ, ನನ್ನ ಅಣ್ಣನನ್ನೇ ಮರೆತು ಬಿಟ್ಟೆ. ಈ ದಿನ ನನ್ನ ಈ ಶ್ರೀಮಂತಿಕೆಗೆ, ನಮ್ಮ ಈ ವಿಲಾಸಿ ಜೀವನಕ್ಕೆ ಅವನೇ ಕಾರಣ. ಅವನೇ ನನ್ನ ಸ್ನೇಹಿತ. ಬೆಳಿಗ್ಗೆ ನಿನ್ನ ಗೆಳೆಯ ನಿನ್ನನ್ನು ಭೇಟಿಯಾಗಲು ಬಂದಾಗ ನನ್ನ ಗೆಳೆಯನ ನೆನಪು ನನಗಾಯಿತು. ಆದ್ದರಿಂದಲೇ ಇಷ್ಟು ವರ್ಷದ ನಂತರ ನನ್ನ ಸ್ನೇಹಿತನನ್ನು ನೋಡಲು ಹೊರಟು ಬಂದೆವು. ಆತನಿಗೆ ನಾನು ಜೀವನ ಪರ್ಯಂತ ಚಿರಋಣಿ. ಆದ್ದರಿಂದಲೇ ನಾನು ಸಾಲಗಾರ. ಆತನಿಗೆ ಈ ಹಣ ನೀಡಬೇಕು. ಇದನ್ನು ಅವರ ಕೈಯಲ್ಲಿಟ್ಟು, ಇದು ನಿನ್ನ ಹಣ ಮತ್ತು ನಾನು ಈ ರೀತಿ ಇರುವುದಕ್ಕೆ ನೀನೇ ಮುಖ್ಯ ಕಾರಣ ಎಂದು ಹೇಳಬೇಕು ಅಂದುಕೊಂಡಿದ್ದೇನೆ ಎಂದು ರಾಹುಲ್ಗೆ ಹೇಳಿದರು ಸೂರ್ಯ. ಆಗ ರಾಹುಲ್ ಕೇಳಿದ, ಅಪ್ಪ, ಇಷ್ಟು ದಿನ ಈ ವಿಷಯವನ್ನು ನನ್ನ ಬಳಿ ಯಾಕೆ ಹೇಳಲಿಲ್ಲ? ಇಪ್ಪತ್ತು ವರ್ಷ ಕಳೆದು ಹೋದವು, ಹೇಳುವ ಅವಕಾಶ ಸಿಗಲೇ ಇಲ್ಲ ಮತ್ತು ನಾನು ಕೂಡ ಮರೆತು ಹೋಗಿದ್ದೆ. ನಾನು ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಇಪ್ಪತ್ತು ವರ್ಷ ಕಳೆದಿದೆ. ನನಗೆ ಊರಿನಲ್ಲಿ ಬಂಧು ಬಳಗ, ತಂದೆ ತಾಯಿ ಎಂದು ಯಾರೂ ಇಲ್ಲ. ಆದ್ದರಿಂದಲೇ ಹೆಚ್ಚಾಗಿ ನೆನಪಾಗಲಿಲ್ಲ. ನನಗೆ ನನ್ನ ಸ್ನೇಹಿತ ಮತ್ತು ಅವರ ಕುಟುಂಬವನ್ನು ಬಿಟ್ಟರೆ ಇನ್ಯಾರೂ ಇಲ್ಲ. ತಂದೆ ಹೇಳಿದ ವಿಷಯಗಳನ್ನು ಕೇಳಿದ ನಂತರ ರಾಹುಲ್ಗೆ ಮೋಹನ್ ಅವರನ್ನು ನೋಡಬೇಕೆಂದು ತುಂಬ ಆಸೆಯಾಗುತ್ತದೆ. ನನ್ನ ಗೆಳೆಯನ ಕಾರಣದಿಂದ ನನ್ನ ತಂದೆ ಅವರ ಗೆಳೆಯನನ್ನು ಭೇಟಿಯಾಗಲು ಹೊರಟಿದ್ದಾರೆ. ಇಷ್ಟು ವರ್ಷದ ನಂತರ ಇಬ್ಬರು ಆಪ್ತ ಸ್ನೇಹಿತರು ಅಮೂಲ್ಯವಾದ ಕ್ಷಣಗಳನ್ನು ಮೆಲುಕು ಹಾಕುತ್ತಾರೆ ಎಂದುಕೊಂಡನು. ಇನ್ನೂ ಸಂಜೆಯಾಗುತ್ತಿದ್ದಂತೆ ಇವರು ಹಳ್ಳಿಯನ್ನು ತಲುಪಿದರು. ಮೋಹನ್ ಅವರ ಮನೆಯ ಮುಂದೆ ದೊಡ್ಡ ಕಾರು ನೋಡಿದ ಕೆಲವರು ಆ ವ್ಯಕ್ತಿಯನ್ನು ವಿಚಿತ್ರವಾಗಿ ನೋಡುತ್ತಿದ್ದರು. ಮೋಹನ್ ಅವರ ಪರಿಸ್ಥಿತಿ ತುಂಬಾ ದಾರುಣವಾಗಿದೆ ಎಂದು ಆ ಮನೆಯನ್ನು ನೋಡಿದ ತಕ್ಷಣ ಹೇಳಬಹುದಾಗಿತ್ತು. ಆ ಮನೆಗೆ ತುಂಬಾ ದಿನಗಳಿಂದ ಸುಣ್ಣ ಬಣ್ಣ ಯಾವುದೂ ಬಳಿದಿರಲಿಲ್ಲ. ಸೂರ್ಯ ತನ್ನ ಕುಟುಂಬದೊಂದಿಗೆ ಗೆಳೆಯನ ಮನೆಯೊಳಗೆ ಹೋದ. ಮನೆಯಲ್ಲಿ ಮೋಹನ್ ಮತ್ತು ಅವರ ಹೆಂಡತಿ ಕುಳಿತು ಮಾತನಾಡುತ್ತಿದ್ದರು. ಸೂರ್ಯ ಅಚಾನಕ್ಕಾಗಿ ಅವರ ಮನೆಗೆ ಹೋಗುತ್ತಿದ್ದಂತೆ ದಂಪತಿ ಇಬ್ಬರು ಗಾಬರಿಯಾದರು. ಯಾರು ನೀವು? ಏಕಾಏಕಿ ಈ ರೀತಿ ಬೇರೊಬ್ಬರ ಮನೆಗೆ ಯಾರಾದರೂ ಬರುತ್ತಾರೆಯೇ? ಆಗ ಸೂರ್ಯ ನಗುತ್ತಾ, ಸರ್, ನಾವು ನಿಮ್ಮನ್ನು ಭೇಟಿಯಾಗಬೇಕು ಎಂದರು. ಆಗ ಮೋಹನ್ ಗಾಬರಿಯಾಗಿ, ನನ್ನನ್ನು ಸಾರ್ ಎನ್ನುತ್ತಿದ್ದಾರೆ, ಯಾರಿವರು? ನೀವು ತಪ್ಪಾದ ಅಡ್ರೆಸ್ಗೆ ಬಂದಿದ್ದೀರಿ. ನೀವು ಯಾರನ್ನು ಹುಡುಕುತ್ತಿದ್ದೀರಿ? ನೀವು ಹುಡುಕುತ್ತಿರುವ ವ್ಯಕ್ತಿ ನಾನಲ್ಲ. ಅವರ ಹೆಸರು ಹೇಳಿ, ನಾನು ನಿಮ್ಮನ್ನು ಅವರ ಮನೆಗೆ ತಲುಪಿಸುತ್ತೇನೆ. ಇಲ್ಲ ಸರ್, ನಾನು ನಿಮ್ಮನ್ನೇ ಭೇಟಿಯಾಗಲು ಬಂದಿದ್ದೇನೆ. ನೀವಿಲ್ಲದಿದ್ದರೆ ಈ ದಿನ ನಾನು ಹೀಗೆ ಇರುತ್ತಿರಲಿಲ್ಲ. ಮೋಹನ್ ಅವರಿಗೆ ಕೋಪ ಬರುತ್ತದೆ. ನೀವು ಯಾರು? ನಿಮಗೆ ಯಾರು ಬೇಕು? ಸರಿಯಾಗಿ ಹೇಳಿ, ಇಲ್ಲ ಅಂದ್ರೆ ಮೊದಲು ಇಲ್ಲಿಂದ ಹೊರಟು ಹೋಗಿ ಎಂದು ಹೇಳುತ್ತಾನೆ. ಆಗ ಸೂರ್ಯ ಹೇಳುತ್ತಾರೆ, ಸರ್, ನನ್ನ ಹೆಸರು ಸೂರ್ಯ. ಈ ಮನೆಯಲ್ಲಿ ಎಲ್ಲರೂ ನನ್ನನ್ನು ಚಿನ್ನು ಚಿನ್ನು ಎಂದು ಕರೆಯುತ್ತಿದ್ದರು. ಚಿನ್ನು ಎನ್ನುವ ಹೆಸರು ಕೇಳುತ್ತಿದ್ದ ಹಾಗೆ ಅವರು ಅವನನ್ನು ಗುರುತು ಹಿಡಿದರು. ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವರ ಆನಂದ ಬಾಷ್ಪಗಳು ಬಂದವು. ಮೋಹನ್ ಸೂರ್ಯ ಅವರನ್ನು ಪ್ರೀತಿಯಿಂದ ತಬ್ಬಿಕೊಳ್ಳುತ್ತಾನೆ. ಹೇಗಿದ್ದೀಯಾ ಎಂದು ಕೇಳುತ್ತಾನೆ. ಸೂರ್ಯ ಅವರ ಕಣ್ಣಲ್ಲಿ ಕೂಡ ನೀರಾಡಿದವು. ನಂತರ ಸೂರ್ಯ ಮತ್ತು ಅವರ ಹೆಂಡತಿ ಮೋಹನ್ ಕಾಲಿಗೆ ನಮಸ್ಕರಿಸಿದರು. ಇನ್ನು ಮೋಹನ್ ಅವರ ಮನೆಯಲ್ಲಿ ಏನು ನಡೆಯುತ್ತಿದೆ ಎಂದು ಊರಿನ ಜನರೆಲ್ಲ ಅವರ ಮನೆಯ ಸುತ್ತಲೂ ನಿಂತಿದ್ದರು. ಅವರ ಮನೆಯಲ್ಲಿ ಬಗ್ಗಿ ಬಗ್ಗಿ ನೋಡುತ್ತಿದ್ದರು. ದೊಡ್ಡ ಕಾರಿನಲ್ಲಿ ಬಂದ ಆ ಶ್ರೀಮಂತ ಮೋಹನ್ನನ್ನು ಅಪ್ಪಿಕೊಳ್ಳುವುದು, ಕಾಲಿಗೆ ನಮಸ್ಕರಿಸುವುದು, ಕಣ್ಣೀರು ಹಾಕುವುದು ಇವೆಲ್ಲವನ್ನು ಏನು ಎಂದು ಆಶ್ಚರ್ಯಗೊಂಡರು. ಮೋಹನ್ ಅವರ ಹೆಂಡತಿ ಶಾರದಾ, ಹೀಗೆ ನಿಲ್ಲಿಸಿ ಮಾತಾಡುತ್ತೀರಾ ಅಥವಾ ಕುಳಿತುಕೊಳ್ಳಲು ಕೂಡ ಹೇಳ್ತೀರಾ ಅಂದಾಗ ಎಲ್ಲರೂ ನಗುತ್ತಾರೆ. ಅಲ್ಲೇ ಕುಳಿತುಕೊಂಡು ಒಬ್ಬರಿಗೊಬ್ಬರು ಯೋಗಕ್ಷೇಮವನ್ನು ವಿಚಾರಿಸಿಕೊಂಡರು. ಬಳಿಕ ಸೂರ್ಯ ತನ್ನ ಅಭಿವೃದ್ಧಿಯ ಬಗ್ಗೆ, ತನ್ನ ಬಿಸ್ನೆಸ್ ಬಗ್ಗೆ ಹೇಳತೊಡಗಿದನು. ನನ್ನ ಜೀವನ ಯಾವುದೇ ತೊಂದರೆ ಇಲ್ಲದೆ ಸಾಗುತ್ತಿದೆ. ದುಡ್ಡಿಗೂ ಸಹ ಯಾವುದೇ ಕೊರತೆ ಇಲ್ಲ. ನೀವು ಹೇಗಿದ್ದೀರಾ? ನಿಮ್ಮ ಜೀವನ ಹೇಗೆ ಸಾಗುತ್ತಿದೆ ಎಂದು ಕೇಳಿದನು. ಅದನ್ನು ಕೇಳಿದ ಮೋಹನ್ ದಂಪತಿ ಮೌನವಾದರು. ದುಃಖ ಅವರ ಮುಖದಲ್ಲಿ ಸ್ಪಷ್ಟವಾಗಿ ಕಾಣಿಸಿತು. ಆಗ ಸೂರ್ಯ ಮೋಹನ್ ಅವರ ಕೈ ಹಿಡಿದುಕೊಂಡು, ನೀವು ನನ್ನ ಆಪ್ತ ಸ್ನೇಹಿತರಷ್ಟೇ ಅಲ್ಲ, ನನ್ನ ಅಣ್ಣನ ಹಾಗೆ. ಈ ಸಮಯದಲ್ಲಿ ನೀವು ನನಗೆ ಸಹಾಯ ಮಾಡದೇ ಇದ್ದಿದ್ದರೆ ಇಂದು ನಾನು ಉದ್ಯಮಿಯಾಗಲು ಸಾಧ್ಯವಿರಲಿಲ್ಲ. ನಿಮಗೆ ಏನೇ ಸಮಸ್ಯೆ ಇದ್ದರೂ ಹೇಳಿ, ಸಂಕೋಚವಿಲ್ಲದೆ ನನ್ನ ಬಳಿ ಹೇಳಿ, ನಿಮ್ಮ ಕಷ್ಟವನ್ನು ನನ್ನ ಬಳಿ ಹೇಳಿ, ನಾನಿದ್ದೇನೆ, ಎಲ್ಲವೂ ಸರಿ ಹೋಗುತ್ತದೆ ಎಂದನು. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ನಾನು ಬಗೆಹರಿಸಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದನು. ಆಗ ಮೋಹನ್ ದಂಪತಿ ಕಣ್ಣೀರು ಒರೆಸಿಕೊಳ್ಳುತ್ತಾ ನಡೆದದ್ದನ್ನು ಹೇಳಿದರು. ನೀನು ಇಲ್ಲಿಂದ ಹೋದ ಮೇಲೆ ಅಡವಿಟ್ಟ ಒಡವೆಗಳನ್ನು ಬಿಡಿಸಿಕೊಂಡು ಸಂತೋಷವಾಗಿ ಜೀವನ ಸಾಗಿಸಿದೆವು. ಕೆಲವು ವರ್ಷಗಳ ನಂತರ ನನ್ನ ಆರೋಗ್ಯ ಹದಗೆಟ್ಟಿತು. ಮಕ್ಕಳು ಬೆಳೆದು ದೊಡ್ಡವರಾಗುತ್ತಿದ್ದಾರೆ. ಅವರ ಓದಿನ ಜೊತೆ ಮಗಳ ಮದುವೆಯ ವಯಸ್ಸು ಕೂಡ ಬಂತು. ನನ್ನಿಂದ ಕೆಲಸ ಮಾಡಲಾಗುತ್ತಿಲ್ಲ. ನನ್ನ ಮಗ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದಾನೆ. ಬಂದ ಹಣದಲ್ಲಿ ಮನೆಯ ಜವಾಬ್ದಾರಿ, ನನ್ನ ಆರೋಗ್ಯಕ್ಕೂ ಖರ್ಚು ಮಾಡುತ್ತಿದ್ದಾನೆ.
ಖರ್ಚು ಕಡಿಮೆಯಾಗಲಿ ಮತ್ತು ಮಗಳ ಮದುವೆ ಸ್ವಲ್ಪ ನಿಧಾನವಾಗಿ ಮಾಡೋಣ ಎಂದು ನನ್ನ ಮಗಳನ್ನು ಅವರ ಮಾವನ ಮನೆಯಲ್ಲಿ ಇರಿಸಿದ್ದೇನೆ ಎಂದು ತುಂಬಾ ದುಃಖದಿಂದ ಹೇಳಿದನು. ಮೋಹನ್ ಮತ್ತು ಅವರ ಹೆಂಡತಿ ಕಣ್ಣೀರು ಹಾಕಿದರು. ಆಗ ಸೂರ್ಯ ಅವರನ್ನು ಸಮಾಧಾನಪಡಿಸುತ್ತಾ ತನ್ನ ಸೂಟ್ಕೇಸ್ ತೆರೆದು ಅವರ ಮುಂದೆ ಇರಿಸಿದನು. ಈಗ ನಾನು ನಿಮ್ಮ ಸಾಲ ತೀರಿಸಲು ಬಂದಿದ್ದೇನೆ, ನಿಮ್ಮ ಋಣವನ್ನು ತೀರಿಸುವ ಅವಕಾಶ ಕೊಡಿ ಎಂದು ಮೋಹನ್ ಹೇಳಿದರು. ಚಿನ್ನು, ನಾನು ಆ ದಿನವೇ ಹೇಳಿದ್ದೆ, ಅದು ಸಾಲ ಅಲ್ಲ. ನಾನು ಕೇವಲ ನಿನ್ನ ಮೇಲೆ ಪ್ರೀತಿಯಿಂದ ಮತ್ತು ನಿನ್ನನ್ನು ನನ್ನ ತಮ್ಮ ಎಂದು ಭಾವಿಸಿ ಸಹಾಯ ಮಾಡಿದ್ದೆ ಅಷ್ಟೇ. ಅಷ್ಟರಲ್ಲಿ ಮೋಹನ್ ಅವರ ಮಗ ಕೂಲಿ ಕೆಲಸಕ್ಕೆ ಹೋಗಿದ್ದವನು ಮನೆಗೆ ವಾಪಸ್ ಬರುತ್ತಾನೆ. ಆಗ ಮೋಹನ್ ಸನ್ನೆ ಮಾಡಿ ಮಗನನ್ನು ತನ್ನ ಪಕ್ಕ ಕೂರಿಸಿಕೊಂಡು, ಸೂರ್ಯ, ಇವನೇ ನನ್ನ ಮಗ ರವಿ ಎಂದು ಪರಿಚಯ ಮಾಡಿಕೊಡುತ್ತಾನೆ. ಸೂರ್ಯ ಕೇಳುತ್ತಾರೆ, ರವಿ, ಏನ್ ಮಾಡ್ತಾ ಇದೀಯಾ? ಎಲ್ಲಿವರೆಗೂ ಓದಿದ್ದೀಯಾ? ಅಂಕಲ್, ನಾನು ಡಿಗ್ರಿ ಮುಗಿಸಿದ್ದೇನೆ. ಪರಿಸ್ಥಿತಿಗಳ ಕಾರಣದಿಂದ ಕೂಲಿ ಕೆಲಸ ಮಾಡುತ್ತಿದ್ದೇನೆ. ಕಷ್ಟಪಟ್ಟು ಕೆಲಸ ಮಾಡುತ್ತಾ ನೆಕ್ಸ್ಟ್ ಎಕ್ಸಾಮ್ಗೆ ಕೂಡ ಬರಿತಾ ಇದ್ದೀನಿ ಎಂದು ಹೇಳಿದ. ಇದನ್ನು ಕೇಳಿದ ಸೂರ್ಯ ರವಿಯನ್ನು ಮೆಚ್ಚಿಕೊಂಡನು ಮತ್ತು ನಮ್ಮ ಕಷ್ಟಗಳಿಗೆ ಪ್ರತಿಫಲ ದೇವರು ಯಾವಾಗಲೂ ಕೊಟ್ಟೇ ಕೊಡುತ್ತಾನೆ ಎಂದು ಧೈರ್ಯ ಕೂಡ ಹೇಳಿದನು. ಆನಂತರ ಮೋಹನ್ ಸೂರ್ಯ ಬಗ್ಗೆ ತನ್ನ ಮಗನಿಗೆ ಹೇಳುತ್ತಾನೆ. ಸೂರ್ಯ ರವಿಯನ್ನು ಕರೆದುಕೊಂಡು ಹೊರಗೆ ಹೋಗುತ್ತಾನೆ. ಆಗ ಮೋಹನ್ ಎಲ್ಲಿಗೆ ಎಂದು ಕೇಳಿದರು. ನನ್ನ ಹೆಂಡತಿ ಮತ್ತು ಮಗ ಇಲ್ಲೇ ಇದ್ದಾರೆ, ನೀವೇನೂ ಭಯಪಡಬೇಡಿ, ನಾನು ನಿಮ್ಮ ಮಗನನ್ನು ಕಿಡ್ನಾಪ್ ಮಾಡುತ್ತಿಲ್ಲ, ನಾವು ಬೇಗ ವಾಪಸ್ ಬರ್ತೀವಿ ಅಂತ ಹೇಳ್ತಾರೆ. ಎಲ್ಲರೂ ಜೋರಾಗಿ ನಕ್ಕರು. ನಂತರ ಇವರು ಕಾರಿನಲ್ಲಿ ಹೊರಗಡೆ ಹೊರಟರು. ಅವರು ಸೀದಾ ಮಾವನ ಮನೆಗೆ ಹೋಗಿ ರವಿಯ ತಂಗಿಯನ್ನು ಮನೆಗೆ ಕರೆದುಕೊಂಡು ಬರುತ್ತಾರೆ. ಅಲ್ಲಿಗೆ ಬಂದ ನಂತರ ಸೂರ್ಯ ಮಾತನಾಡುತ್ತಾ, ಅಣ್ಣ, ಇನ್ನು ಮುಂದೆ ನೀವು ಈ ರೀತಿ ಬದುಕುವ ಅವಶ್ಯಕತೆ ಇಲ್ಲ. ನನ್ನ ಬಳಿ ಸಾಕಷ್ಟು ಹಣವಿದೆ. ಬೆಂಗಳೂರಿನಲ್ಲಿ ನನಗೆ ದೊಡ್ಡ ಬಂಗಲೆ ಇದೆ. ಎಲ್ಲರೂ ನಮ್ಮೊಂದಿಗೆ ಬಂದು ಬಿಡಿ, ಎಲ್ಲರೂ ಒಟ್ಟಿಗೆ ಇರೋಣ. ಅಲ್ಲೇ ರವಿಗೆ ಒಂದು ಒಳ್ಳೆಯ ಸೇರ್ ಕೆಲಸಕ್ಕೂ ಸೇರ್ಕೊಳ್ತಾನೆ. ರವಿಗೂ ಕೂಡ ಒಳ್ಳೆಯ ಸಂಬಂಧ ಹುಡುಕಿ ಮದುವೆ ಮಾಡೋಣ ಎಂದ. ಅದನ್ನು ಕೇಳಿದ ಮೋಹನ್, ಬೇಡ ಬೇಡ, ನಾನು ಇಲ್ಲಿಯೇ ಇರ್ತೀನಿ, ಎಲ್ಲೂ ಬರಲ್ಲ ಅನ್ನುತ್ತಾರೆ. ಅವರ ಮಾತುಗಳು ರವಿಗೆ ಏನೂ ಅರ್ಥವಾಗಲಿಲ್ಲ. ಅವನು ಸೂರ್ಯರನ್ನು ಕುರಿತು ಹೀಗೆ ಕೇಳುತ್ತಾನೆ, ಅಂಕಲ್, ನೀವು ಯಾರು? ಅಪ್ಪನಿಗೂ ನಿಮಗೂ ಏನು ಸಂಬಂಧ? ನಿಮ್ಮನ್ನು ಯಾಕೆ ನಮ್ಮ ಜೊತೆ ಕರೆಯುತ್ತಿದ್ದೀರಿ? ಇಷ್ಟಕ್ಕೂ ನೀವು ಯಾಕೆ ನಮಗೆ ಸಹಾಯ ಮಾಡಬೇಕು ಎಂದು ಕೇಳಿದ. ಆಗ ಸೂರ್ಯ ಹೀಗೆ ಹೇಳುತ್ತಾರೆ, ನಾನು ನಿಮ್ಮ ತಂದೆಯ ಸ್ನೇಹಿತ, ತಮ್ಮನಲ್ಲದ ತಮ್ಮ. ನಿಮ್ಮ ತಂದೆಯವರ ಸಹಾಯದಿಂದಲೇ ನಾನು ಇಷ್ಟು ಶ್ರೀಮಂತನಾಗಿದ್ದೇನೆ. ನನ್ನ ಈ ಶ್ರೀಮಂತಿಕೆಗೆ ಕಾರಣ ನಿಮ್ಮ ತಂದೆಯೇ ಎಂದು ಅವರ ತಂದೆಯನ್ನು ಹೊಗಳಿದರು. ಇವರನ್ನು ಭೇಟಿಯಾಗಲೆಂದೇ ನಾನು ಇಲ್ಲಿಗೆ ಬಂದೆ. ಈಗ ನನ್ನೊಂದಿಗೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದರು. ಆಗ ಮೋಹನ್, ತುಂಬಾ ತಡವಾಯಿತು, ಈಗ ಎಲ್ಲರೂ ಮೊದಲು ಊಟ ಮಾಡಿ ಮಲಗಿ, ನಂತರ ಬೆಳಿಗ್ಗೆ ಮಾತನಾಡೋಣ ಎಂದರು. ಎಲ್ಲರೂ ಸೇರಿ ಒಟ್ಟಿಗೆ ಅಲ್ಲೇ ಕುಳಿತು ಊಟ ಮಾಡಿ ಕಷ್ಟ ಸುಖಗಳನ್ನು ಮಾತನಾಡುತ್ತಾ ಸಂತೋಷವಾಗಿ ಕಾಲ ಕಳೆದು ಮಲಗಿದರು. ಬೆಳಿಗ್ಗೆ ಸೂರ್ಯ, ನಡಿರಿ ಎಲ್ಲರೂ ಊರಿಗೆ ಹೋಗೋಣ ಎಂದು ಹೇಳಿದನು. ಆದರೆ ಮೋಹನ್, ನಾನು ಹುಟ್ಟಿ ಬೆಳೆದ ಊರು, ಈ ಊರನ್ನು ಬಿಟ್ಟು ನಾನು ಎಲ್ಲೂ ಬರುವುದಿಲ್ಲ ಎಂದು ಹೇಳಿದರು. ಆಗ ಸೂರ್ಯ ಹಠ ಮಾಡಿ, ಇಲ್ಲ, ನೀವು ನಮ್ಮ ಮನೆಗೆ ಬರಲೇಬೇಕು ಎಂದು ಬಲವಂತವಾಗಿ ಬೆಂಗಳೂರಿಗೆ ಕರೆದುಕೊಂಡು ಬರುತ್ತಾರೆ. ಮನೆಯಲ್ಲಿ ಅವರನ್ನು ತುಂಬಾ ಗೌರವದಿಂದ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ಮಗಳಿಗೆ ಒಳ್ಳೆಯ ಸಂಬಂಧವನ್ನು ನೋಡಿ ಮದುವೆ ಕೂಡ ಮಾಡುತ್ತಾರೆ. ರವಿಗೆ ತನ್ನ ಕಂಪನಿಯಲ್ಲಿಯೇ ಒಂದು ಕೆಲಸ ಕೊಡುತ್ತಾರೆ.
ಮೋಹನ್ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸುತ್ತಾರೆ. ನಂತರ ಮೋಹನ್ ಅವರ ಮಗನಿಗೂ ಮದುವೆ ಮಾಡುತ್ತಾರೆ. ಮೋಹನ್ ಅವರ ಮಗ ಅಲ್ಲೇ ಒಂದು ಮನೆಯನ್ನು ಖರೀದಿ ಮಾಡುತ್ತಾನೆ. ನಂತರ ಎರಡೂ ಕುಟುಂಬ ಆಗಾಗ ಭೇಟಿ ಮಾಡುತ್ತಾ ತುಂಬಾ ಸಂತೋಷದಿಂದ ಜೀವನವನ್ನು ಸಾಗಿಸಿದರು. ಹಳ್ಳಿಯವರು ಸೂರ್ಯ ತಮ್ಮ ಊರಿಗೆ ಸೇರಿದವನು, ಅವರಿಗೆ ದೊಡ್ಡ ದೊಡ್ಡ ಕಂಪನಿಗಳಿವೆ, ಅವರು ತುಂಬಾ ಶ್ರೀಮಂತರು ಎಂದು ಈಗ ಹಳ್ಳಿಯಲ್ಲಿ ಎಲ್ಲರಿಗೂ ತಿಳಿದಿತ್ತು. ಆದ್ದರಿಂದ ಅವರು ಸೂರ್ಯ ಅವರ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದರು. ಅವರ ಭವಿಷ್ಯವು ಸುಂದರವಾಗತೊಡಗಿತು. ಮೋಹನ್ ಅವರ ಮಗ ಮತ್ತು ಸೂರ್ಯ ಮಗ ಇಬ್ಬರು ಒಳ್ಳೆಯ ಸ್ನೇಹಿತರಾದರು. ಎಲ್ಲರಿಗೂ ಮದುವೆಗಳಾಗಿ ಮಕ್ಕಳಾಗಿ ಎಲ್ಲರೂ ಸಂತೋಷದಿಂದ ಬದುಕಿದರು. ಎಲ್ಲರೂ ವ್ಯಾಪಾರಗಳನ್ನು ಶುರು ಮಾಡಿ ತುಂಬ ಜಾಗ್ರತೆಯಿಂದ ತುಂಬ ಕಾಳಜಿಯಿಂದ ವ್ಯಾಪಾರವನ್ನು ಮಾಡಿಕೊಳ್ಳುತ್ತಾ ಜೀವನವನ್ನು ಸಾಗಿಸತೊಡಗಿದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.